ಇಂದ 3 ಗಂಟೆ ಬೇಕಾ?
ನಮ್ದು ಅಲ್ಲ, ನಮ್ಮದು ನಾವು ನಾರ್ತ್ ನೋಡಿಕೊಂಡು ಇದು HSR ನೋಡೋದು. ನಾನು ಹೆಬ್ಬಾಳದಿಂದ ಬಂದಿದ್ದೀವಿ.
ಹೆಬ್ಬಾಳಿಂದ ಎಷ್ಟು ಅವರ್ ಬರ್ಬೇಕು ಹೆಬ್ಬಾಳದಿಂದ?
ಅಲ್ಲ, ಇದು ಬೇರೆ ಕೆಲಸ ಇರುತ್ತಲ್ಲ ಸರ್.
ಬೇರೆ ಕೆಲಸ ಅಂದರೆ ಇಲ್ಲಿ ಎಮರ್ಜೆನ್ಸಿ ಎಲ್ಲ ಹೆಂಗಿದೆ ಹಿಂಗೆ ಸಿಚುವೇಶನ್ ನೋಡಿ.
ಎಲ್ಲ ಗೊತ್ತಾಯಿತು.
ಬೆಳಗ್ಗೆ 100 ಜನ ಇದ್ದರು, ಇವಾಗ ಎಷ್ಟು ಜನ ಊಟಕ್ಕೆ ಹೋಗಿದ್ದಾರೆ. ಊಟ ಗೊತ್ತು ನಿಮಗೆ, ಎಲ್ಲ ಖಾಲಿ ಆದಮೇಲೆ ಹೋಗೋಣ ಅಂತ.
ಎಲ್ಲಿ ಖಾಲಿ ಆಗಂಗಿದ್ರೆ ನೀವು ಸಾಯಂಕಾಲ ಬರ್ತೀರಾ ಸರ್.
ಹ್ಞೂ, ಮತ್ತೆ ಇವಾಗ ಏನು ಪ್ರಾಬ್ಲಮ್ ಏನು ಹೇಳಿ ನಿಮ್ಮದು?
ಈಗ ಇನ್ಸ್ಟಾಲೇಷನ್ ಮಾಡಿಸ್ಕೊಡ್ತೀವಿ ಸರ್.
ಯಾವಾಗ?
5 ಜನ ಹಾಕಿದ್ದೀವಿ ಇವಾಗ, ಮಾಡ್ತಾ ಇದ್ದಾರೆ ಆಲ್ರೆಡಿ.
ಹ್ಞೂ, ಇಲ್ಲೇ ಮಾಡಿಕೊಟ್ಬಿಟ್ಟು ಬಿಟ್ರೆ ನಮ್ಮ ಕೈ ಕೊಟ್ಬಿಟ್ರಿ.
ಇಲ್ಲೇ ಮಾಡ್ಕೊಡೋಕೆ ಪ್ರಾಬ್ಲಮ್ ಏನಿಲ್ಲ.
ಹ್ಞೂ
ಅದು ನಿಮ್ಮದು ಫ್ಯೂಚರಲ್ಲಿ ನಮ್ಗೆ 10 ವರ್ಷ ಆಗಿರೋದು ಇದು.
ಹ್ಞೂ
ಫ್ಯೂಚರಲ್ಲಿ ಮೀಟ್ರ್ ಏನಾದ್ರು ನಮಗೆ ನಾನ್ ಕಮ್ಯುನಿಕೇಷನ್ ಬಂದರೆ ಆ ಲೊಕೇಶನ್ ಬೇಕು ನಮಗೆ. ನಿಮ್ಮ ಮೀಟರ್ ಎಲ್ಲಿದೆ ಅಂತ
ಲೊಕೇಶನ್ ಹಾಕ್ತೀವಿ ನಾವು, ಇಲ್ಲೇ ಹಾಕ್ಬಿಡ್ತೀವಿ ಲೊಕೇಶನ್.
ಇಲ್ಲೇ ಲೊಕೇಶನ್ ಆಗಿ ನಮ್ಮದು ಆ ಸಾಫ್ಟ್ವೇರ್ ಹಂಗೆ ತೊಗೊಳಲ್ಲ ಸರ್.
ಹ್ಞೂ, ಅಲ್ಲೇ ಮಾಡ್ಬೇಕಾ?
ಹಾಂ, ಅದಕ್ಕೋಸ್ಕರನೇ ಲೇಟ್. ಇಲ್ಲೇ ಇಲ್ಲೇ ಮಾಡಂಗಿದ್ರೆ ನಮ್ಗೇನಕ್ಕೆ ಹುಡುಗರು ಪೆಟ್ರೋಲ್ ಎಲ್ಲ ಉಳಿತದೆ, ಇಲ್ಲೇ ಮಾಡಿ ಕಳಿಸ್ಬಿಡ್ಬೋದಲ್ಲ.
ಹ್ಞೂ ಹ್ಞೂ ಇವತ್ತು ಮೀಟ್ರ್ ತಗೊಂತೀವಿ ಅಂದ್ಕೊಳ್ಳಿ.
ಆ ಪ್ರೊಸೀಜರ್ ಇರೋದೇ ಹೆಂಗೆ.
ನೋಡಿ, ಒಂದು ತಿಂಗಳಾದ್ರೂ ಆಕ್ಟಿವ್ ಆಗಲ್ಲ. ಒಂದು ಏನು
ಒಬ್ಬೊಬ್ಬರೇ ಮಾತಾಡ್ರಿ, ಒಬ್ಬೊಬ್ಬರು.
ಈಗ 3 ತಿಂಗಳು ತೋರಿಸ್ತೀನಿ, ಒಂದು ನಿಮಿಷ
ಅಲ್ರಿ, ಇವತ್ತು 10 ವರ್ಷ ಮಾಡ್ಕೊಳ್ತೀರ ಲೊಕೇಶನ್ ನೀವು?
10 ವರ್ಷ ಅಲ್ಲ ಅಣ್ಣ, 5 ವರ್ಷ ನಮಗೆ ಸರ್ವಿಸ್ ಆಗಿರೋದು. 10 ವರ್ಷದವರೆಗೂ ನಮ್ಗೆ ರೀಡಿಂಗ್ ಕೊಡಬೇಕು ಅಂತ ನಮ್ಗೆ ಬಂದಿರೋದು ನಮ್ದೊಳಗೆ.
ರೀಡಿಂಗ್.
ಈಗ ಹಾಂ, 10 ವರ್ಷದವರೆಗೂ ಇವಾಗ ಮೀಟ್ರ್ ನಿಮ್ಗೆ ಅದು ಕಾಸ್ಟಲ್ಲಿ ಇಲ್ಲ ಅಂತ ಹೇಳಿದ್ರೆ ನಮ್ಗೆ ಬೇಕಾಗುತ್ತಲ್ಲ.
ನೋಡಿ. ಪಾಪ ನಮ್ಮ ಇಲ್ಲಿ ನೋಡಿ, ನಮ್ಮ ಫ್ರೆಂಡ್ ಕಾಂಟ್ರಾಕ್ಟರ್ ಹ್ಯಾಂಡಿಕ್ಯಾಪ್ಟ್, ಅವ್ನ ಕಾಲು ಫ್ರಾಕ್ಚರ್ ಆಗಿದೆ.
ಹಾಂ,
ಲೊಕೇಶನ್ ಎಲ್ಲ ಹಾಕಿದ್ದಾನೆ. 29/3/25 ಇದುವರೆಗೂ ಆಗಿಲ್ಲ ನೋಡಿ. ಏನು ಹೇಳ್ತೀರಿ ಇದಕ್ಕೆ?
ಯಾವ ಲೊಕೇಶನ್ ಸರ್ ಇದು?
ಹರಿಲಾಲ್ ಸಿಂಗ್, ಸೆಕ್ಟರ್ 2, ಇಲ್ಲೇ ಮಾಡಿಲ್ಲ, ಇಲ್ಲೇ ಎಲ್ಲ ಬರುತ್ತೆ ಸರ್.
ಹ್ಞೂ,
ಸೆಕೆಂಡ್ ಸೆಕ್ಟರ್ ಮಾರ್ಚಲ್ಲಿ ಆಗಿರೋ, ಜನವರಿ ಫೆಬ್ರವರಿ ಮಾರ್ಚ್ ಎಷ್ಟು ತಿಂಗಳಾಗಿದೆ?
ಇವಾಗ 5 ಜನ ಇದ್ದಾರೆ ಸರ್. ಅಲ್ಲ ಅಲ್ಲ
ನಮ್ಗೆ ಅದೆಲ್ಲ 5 ಜನ ಇದ್ದಾರೋ ಇಬ್ಬರು
5 ಜನ ಮಾಡ್ಕೊಳ್ತೀರ, 50
ಅಲ್ಲ ಬಿಡಿ, ಇವಾಗ ಆಗಿರೋ ಡಿಲೇ ಆಗಿದೆ ಬಿಡಿ, ಮಾಡಿಸ್ಕೊಡ್ತೀವಿ.
ಇದ್ದಾರೋ ಬೇಡ ಬೇಡ. ಹಾಂ ಹಾಂ, ಇವತ್ತು ನೋಡಿ, ಇವತ್ತು ಇಲ್ಲಿ ಮಾಡಿದೀವಲ್ವಾ,
ಈಗ ಆಗಿದೆಯಲ್ಲ, ನಾವು ಮಾಡ್ಕೊಡ್ತೀವಿ. ನೀವು ನೆಕ್ಸ್ಟ್ ದಿನ ನೋಡಿ.
ನೀವು ಏನು ಗೊತ್ತಾ, 5 ಜನ ಇದ್ರು 10 ಜನ ಇದ್ರು ನಮ್ಗೆ ಬೇಡ. ನೀವೇನು ಮಾಡ್ತೀರಿ ಗೊತ್ತಾ, ಈಗ ಒಂದು ಸೆಕ್ಷನ್ಗೆ ಒಬ್ರಿಗೆ ಹಾಕಿರ್ತೀರಿ, ನಾಳೆ ಬೆಳಗ್ಗೆ ಆ ಸೆಕ್ಷನ್ ಅವ್ರಿಗೆ ಮಾತಾಡಿದ್ರೆ ಅವ್ರು ಇರೋದಿಲ್ಲ.
ಅವ್ನು ಇರಲ್ಲ, ನಾನು ರಜೆ ಹಾಕಿದ್ದೀನಿ ಅಂತಾನೆ.
ನಾವು ಯಾರಿಗೆ ಮಾತಾಡ್ಬೇಕು ಅವಾಗ? ಅಲ್ಲ, ಅವ್ರು ಇರೋದಿಲ್ಲ ಗುರು, ಅವ್ರು ಎಷ್ಟು ಜನಕ್ಕೆ ಹಾಕಿಲ್ಲ ಅಂತಾನೆ.
ಮತ್ತು ಆಮೇಲೆ ಇರೀರು, ನೀವು ಅವನಿಗೆ ಸಂಬಳ ಕೊಡ್ತಿರೋ ಬಿಡ್ತಿರೋ ಫ್ರೀಯಾಗಿ ಮಾಡಿಸ್ಕೊಂತ ನಮಗೆ ಬೇಕಾಗಿಲ್ಲ. ನಮ್ಮ ಕನ್ಸ್ಯೂಮರ್ ಹತ್ರ ಹೋಗ್ಬಿಟ್ಟು ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಮಾಡ್ತಾಯಿದ್ದಾರೆ.
ಹ್ಞೂ,
ದುಡ್ಡು ಕೇಳೋದು, ದುಡ್ಡು ಯಾಕೆ ಕೊಡ್ಬೇಕು ನಾವು?
ಇದು ಏನಾಗಿದೆ ಗೊತ್ತಾ ಸರ್, ಒಬ್ಬೊಬ್ಬರು ಇವಾಗ ಖುಷಿಯಾಗಿರೋರು ಕೊಟ್ಬಿಡ್ತಾರೆ, ಬಂದು ಮಾಡ್ಕೊಟ್ಟಿದ್ದಾರೆ ಅಂತ.
ಅದು ಕೊಡ್ಲಿ ಗುರು, ಅದು ನಾವು ಹೇಳ್ತಿಲ್ಲ,
ಅದು ಒಬ್ಬರು ಕೊಡ್ತಾರಲ್ಲ ಅಣ್ಣ,
ನಾವು ಖುಷಿಯಾಗಿ ಕೊಟ್ಟರೆ ಓಕೆ.
ನಾವು ಹೇಳ್ತೀವಿ ಅದು ಬೇಡ ನನಗೆ.
ಅಲ್ಲ ಒಬ್ಬರು ಕೊಡ್ತಾರಲ್ಲ, ಅವ್ರಿಗೆ ಆಸೆ ಜಾಸ್ತಿ ಆಗುತ್ತೆ.
ನಾಳೆ ಅವನು ಎಷ್ಟೊತ್ತಿಗೆ ಮಾಡ್ಬೇಕು ಅಂದಾಜು ಹೇಳಿ?
ಬೆಳಗ್ಗೆನೇ ಮಾಡ್ಬೇಕು ಫೋನು.
5:30ಗೆ ಫೋನ್ ಮಾಡ್ದೆ ನಾನು.
ಹಾಂ
ಬೆಳಗ್ಗೆಯಿಂದ ಅಲ್ಲೇ ಇದ್ದೆ.
ಹಾಂ
5:30ಗೆ ಮನೆಗೆ ಬಂದಮೇಲೆ ಸೈಟ್ಗೆ ಹೋಗಿದ್ದಾನೆ.
ಹ್ಞೂ
ಸೈಟ್ಗೆ ಹೋಗ್ಬಿಟ್ಟು ಯಾರು ಎಲೆಕ್ಟ್ರಿಷಿಯನ್ ಅಂದವ್ರೆ, ಸರ್ ಇಷ್ಟೊತ್ತು ಇದ್ದರು ಈಗ ತಾನೇ ಹೋದ್ರು ಅಂದರೆ, ಸರ್ ನಾನು 4 ಗಂಟೆಗೆ ಬಂದೆ, ನೀವು ಯಾರು ಇರಲಿಲ್ಲ ಹೋಗ್ಬಿಟ್ಟೆ ಸರ್ ಅಂದ.
ಹ್ಞೂ
ನಾನು ಹೇಳಿದ್ದಾನೆ ಅವತ್ತು ಕುಮಾರಸ್ವಾಮಿ ಅವ್ರು ಆದ್ಮೇಲೆ ನೋಡಪ್ಪ ಅಲ್ಲಿ ಪ್ರಕಾಶ್ ಅಲ್ಲಿ ಮಾಡ್ಕಪ್ಪ ಅಂತ
ಆಮೇಲೆ ಮತ್ತೆ ಫೋನ್ ಮಾಡಿದ್ರೆ ನಾಳೆ ಬರ್ತೀನಿ ಸರ್ ಅಂದ. ನಾಳೆ ಬಂದಿಲ್ಲ. ಆಮೇಲೆ ನೆಕ್ಸ್ಟ್ ಡೇ ನನ್ನ ಕೆಲಸ ಇತ್ತು, ಹೋದೆ. ಹೋಗ್ಬಿಟ್ಟು ಫಿಟ್ ಮಾಡಿಬಿಟ್ಟು 500 ರೂಪಾಯಿ ಓನರ್ ಹತ್ರ ಇಸ್ಕೊಂಬಂದವನೆ. 1 ಮೀಟ್ರಿಗೆ 500 ರೂಪಾಯಿ.
ಹ್ಞೂ
ಕಟ್ಟಿ ನೀನೇ ತಾನೆ.
ನನ್ನ ಕಸಿನ್ದ ಮೀಟ್ರು.
ನೋಡ್ರಿ ಇಲ್ಲೇ ಇದಾರೆ.
ಅದು
30ನೇ ತಾರೀಕು ನಾನು ಹೇಳಿದ್ದೀನಿ, ಇವರೇ ಫೋನ್ ಮಾಡೋದು, ಸರ್ ಆಗಿದೆ ನಮ್ಗೆ ಏನೋ ನೋಡಿ ಕಳಿಸಿ ಸರ್ ಅನ್ನೋದು.
ಹಾಂ
ಕನ್ಸ್ಯೂಮರ್ ಅಮೌಂಟ್ಗಳು ತಗೊಂಬಂದು ಇಲ್ಲೇ ನೋಡಿ.
ಅವನು
ನನ್ನ ಹತ್ರ ಸುಳ್ಳು ಹೇಳ್ಬೇಡ.
ಒಂದೇ ದಿನ ಒಂದೇ ಸ್ಪಾಟ್ ಪಕ್ಕ ಪಕ್ಕದಲ್ಲಿ 3 ಮೀಟರ್ 3 ದಿನ ಹೋಗ್ಬೇಕಾ?
ನನ್ನ ಹತ್ರನೇ ಮಾತಾಡಿ.
ಕಸನಹಳ್ಳಿ ಒಂದೇ ಸ್ಪಾಟ್ ಮೂರು.
ಏನಾಗಿದೆ ಗೊತ್ತಾ ಸರ್?
ಅಲ್ಲ, ಈಗ ಅದಕ್ಕೆ ಉತ್ತರ ಕೊಡ್ರಿ ಜಗದೀಶ್ ಅವ್ರೆ.
ಕೊಡ್ತಾರೆ ಅಂತ ಕ್ರಿಯೇಟ್ ಮಾಡ್ತಾರೆ ಸರ್.
ಏ ಜಗದೀಶ್ ಅವ್ರೆ, ಇಲ್ಲೋಡೆ ಇಲ್ಲೋಡೆ. ಜಗದೀಶ್ ಅವ್ರೆ, ಅದಕ್ಕೆ ಉತ್ತರ ಕೊಡಿ, ಆ ಹುಡುಗನಿಗೆ ಉತ್ತರ ಕೊಡಿ ನೀವು. ಎದುರುಗಡೆ.
ರೂಪಾಯಿ ಕೊಟ್ಟು ಕಳ್ಸಿದ್ದಾನೆ. ಅವ್ನು ನನಗೆ ಹೇಳ್ದೆ, ಏನಣ್ಣ ಯಾರೋ ಬಂದವರು 200 ರೂಪಾಯಿ ಕೇಳ್ತಾರ ಅಂತ. ಏ ಕೊಡ್ಬೇಡ ಅಂದೆ, ಪಾಪ ಅವ್ನು ಕೊಟ್ಬಿಟ್ಟ ಅವನು.
ಏಯ್,
ಆಮೇಲೆ ನನ್ನನ್ನೇ ಬಾಯ್ ಬಿಟ್ಟು ಕೇಳಿದ್ದಾನೆ.
ಅರ್ಥ ಆಯ್ತಾ? ಲಾಸ್ ಆಗುತ್ತೆ, ನೀವು ಕಟ್ಕೊಡ್ತೀರಾ? ಮತ್ತೆ?
ಅಣ್ಣ, ನಾನು ಹೇಳ್ತಾ ಇಲ್ವ ಅಣ್ಣ?
ಇನ್ನೊಬ್ಬ
ಅಲ್ಲ ಅಲ್ಲ, ಈಗ ಮೀಟರ್ಗಳ ಬರೋದು ಹಂಗಿರ್ಲಿ, ಕೆಲ್ಸಗಳು ಯಾವನ್ಗೂ ಇಲ್ಲ.
ಹೌದು, ಗೊತ್ತು.
ನಮ್ಮವನಿಗೆಲ್ಲ ಅಲಿತಾ ಇದ್ದಾರೆ, ಅಲಿತಾ ಇದ್ದಾರೆ ಎಲ್ಲಾರು.
ಎಷ್ಟು ಕಷ್ಟ
ಒಂದ್ ಕೆಲಸ ಆವತ್ತಿನ ಕೆಲಸ ಜೀವನ ಮಾಡೋರು ಇದ್ದಾರೆ.
ಟೆಂಪರವರಿ ಇವೆಲ್ಲ ಇರ್ತಾರೆ. ಟೆಂಪರವರಿ ನಾವೊಂದು 3-4 ದಿನ ಓಡಾಡಿ ಅದರಲ್ಲಿ ಕೊಡ್ಬೇಕು ಅಂದ್ರೆ ಎಲ್ಲಿಂದ
ಮುಂಚೆ ಥರ ಇಲ್ಲ ಅಣ್ಣ, ಗೊತ್ತು ನಮಗೂ. ನಾವು ಎಲೆಕ್ಟ್ರಿಕಲ್
ಈಗ ತುಂಬಾ ಕೆಲಸಗಳಿದ್ರೆ 100 200 ನಾವೆಲ್ಲ ಕೇರೆ
ಕನ್ಸ್ಯೂಮರ್ ಕನ್ಸ್ಯೂಮರ್ ನಾನು ಯಾಕೆ ಕೊಡ್ಲಿ ಅಂತ.
ನಾವು ಎಲೆಕ್ಟ್ರಿಕಲ್ ಫೀಲ್ಡ್ ಅಲ್ಲಿ ಇರೋರೇ, ನಮಗೂ ಗೊತ್ತು.
ಮತ್ತೆ? ಅಲ್ಲೇ ನಾನು ಇದು ಹೇಳಿ, ಅವ್ನು ಬರತ್ತಾನ, ಅವ್ನು ಒಂದೇ ಸ್ಪಾಟಲ್ಲಿ ಮೂರಿದೆ, 3 ದಿನ ಹೋಗೋಣ ದುಡ್ಡು ಓನರ್ಗಳಿಲ್ಲ.
ಕನ್ಸ್ಯೂಮರ್ ಕೇಳಿ ನಾನು ಯಾಕೆ ಕೊಡ್ಲಿ ಅಂತಾನೆ.
ಒಂದೇ ದಿನ.
ಈಗ ನಿಮಗೆ ಫೋನ್ ಮಾಡಿದ್ರೆ ಓ, ನಮ್ಮ ಏರಿಯಾ ನಿಮಗೂ.
ನಾನು ಹೇಳ್ದೆ ಒಂದೇ ದಿನ ಯಾಕಪ್ಪ ಮಾಡ್ಕೊಂಡ್ ಬಂದಿಲ್ಲ ಅಂತ.
ಒಂದು ವಾರ ಕೊಡಿ. ಇದೆಲ್ಲ ರಿಸಾಲ್ವ್ ಮಾಡಿಸ್ತೀನಿ ಸರ್, ಇದೆಲ್ಲ ರಿಸಾಲ್ವ್ ಮಾಡಿಸ್ತೀನಿ.
ಇವಾಗ ತಗೊಂಡು ಆಲ್ರೆಡಿ ಕೊಟ್ಟಿದೀವಿ ಸ್ಪಾಟ್ ಅಲ್ಲಿ.
ಒಂದ್ ನಿಮಿಷ. ನಾವು ಸ್ಪಾಟ್ ತೋರ್ಸಲ್ಲ, ಲೊಕೇಶನ್ ಒಂದ್ ನಿಮಿಷ ಎಲ್ಲ ಗಾಡಿ ಕೇಳ್ರೆ.
ಸರ್, ಅದು ಹಾಂ.
ಹೋಯ್ ನಮ್ಗೆ ಏಗಿಲ್ದ ಜೊಯ್ಗಿಲ್ ತೋರಿಸಿರ್ತೀರಿ ಅವ್ರು.
ಇಲ್ಲಿ HSR Chandapura ಅಲ್ವಾ? ಆಮೇಲೆ ಬೇರೆ ಈ ಸರ್ ಸೌತ್ಗೆ?
ಹೆಬ್ಬಾಳ ಇದೆ. ನಮ್ಗೆ ಆ ಕಡೆ ಇದೆ, ಹೆಬ್ಬಾಳ.
ಈ ಸೌತ್ ಮಾತ್ರ ಕೇಳ್ತಾ ಇದ್ದೀನಿ ನಾನು.
ಬನಶಂಕರಿ.
ಹಾಂ, ಬನಶಂಕರಿ, ಜಯನಗರ.
ನಮ್ಮದು ಪ್ರಾಬ್ಲಮ್ ಒಂದು ವಾರದಲ್ಲಿ ಸ್ಟಾರ್ಟ್ ಪ್ರಾಬ್ಲಮ್ ಸಾಲ್ವ್ ಆಗಿಲ್ಲ ಅಂದ್ರೆ ಎಲ್ಲ ಔಟ್ಲೆಟ್ ಮುಚ್ತೀನಿ.
ಮಾಡಿಸ್ಕೊಡ್ತೀನಿ.
100% ಒಂದು ಇರಬಾರ್ದು ಒಂದು ವಾರದಲ್ಲಿ.
ರೇ ರೇ ಸ್ವಾಮಿ, ಮೊನ್ನೆ ಏನ್ ಹೇಳಿದ್ರೆ ಬಿಲ್ಲು ನಾಳೆ ಬೆಳಗ್ಗೆ ರೆಡಿ ಮಾಡಿಸ್ಕೊಡ್ತೀನಿ ಅಂದ್ರೆ ಪ್ರಿಂಟ್ ಬರ್ತಾ ಇಲ್ಲ. ಕಿತ್ತೋಗಿರೋ ಮಿಷಿನ್ ತಂದು ಮುಡ್ಬಿಟ್ಟು ಅದ್ ಯಾಕೆ?
ಕಾಣಿಸೋದೇ ಇಲ್ಲ, ಕಾಣಿಸೋದೇ ಇಲ್ಲ.
ಅವ್ನಿಗೂ ಗೊತ್ತು.
ಹಂಗೆ ಒಂದ್ ನಿಮಿಷ.
ಅದನ್ನ ಬೆಳಕು ಚೇಂಜ್ ಮಾಡಬೇಕು.
ಬಿಲ್ಗಳು ಎಲ್ಲ ವಾಟ್ಸಪ್ ಅಲ್ಲಿ ಕಳಿಸ್ತಾರೆ, ಆಯ್ತಾ?
ನಮ್ಗೆ ಗಾಚಾರ ಅಂತ.
ಇನ್ಸ್ಟಾಲೇಷನ್ ಮಾಡೋ ನಂಬರ್ಗಳು ಒಬ್ರು ಕೊಡೋದಿಲ್ಲ.
ಅಲ್ಲ, ಗಾಚಾರ
ಇನ್ಸ್ಟಾಲೇಷನ್ ಮಾಡೋದಕ್ಕೆ ಕೇಳಿದ್ರೆ ನಂಬರ್ಗಳು ನಾವು ಯಾವಾಗ ಕೇಳಿರೋದು 7ನೇ ತಾರೀಕು. ಇಲ್ಲಿಗೆ 12-13 ದಿನ ಆಯ್ತು. ಮೀಟರ್ ಕೊಟ್ಟಿದ್ದೀನಿ ನಾನು ಟೆಂಪ್ರವರಿ. ಇನ್ನು ಯಾರು ಒಬ್ರು ಬಂದಿಲ್ಲ.
ನಿಮ್ದಲ್ಲಿ
ರವಿ, ರವಿ, ನಮ್ಮ ಅಸೋಸಿಯೇಷನ್ ಕಂಡು ಕಂಪ್ಲೇಂಟ್ ಫೈಲ್ ಮಾಡೋಣ. ಈ ಥರ ಸಿಕ್ಕಾಪಟ್ಟೆ ಟೆಕ್ನಿಕಲ್ ಪ್ರಾಬ್ಲಮ್ ಇದೆ ಇದು. ರಾಜಶ್ರೀ ಎಲೆಕ್ಟ್ರಿಕಲ್ ಕ್ಯಾನ್ಸಲ್ ಮಾಡೋಣ. ಕೋರ್ಟ್ಗೆ ಎಲ್ಲ ಒಂದು 10 ಅಪ್ಲಿಕೇಶನ್ ಹಾಕ್ಬಿಡೋಣ.
ಸರ್, ಮೂರು ಸರಿ ಬಂದು ಚೆಕ್ ಮಾಡ್ಕೊಂಡು ಹೋಗಿದ್ದಾರೆ ಸರ್. ನಾವು ಇನ್ನೂ
ನಾನೇನ್ರಿ ಮಾಡ್ಲಿ? ಹೊಸ ಮಿಷಿನ್
ಆಮೇಲೆ ಇವ್ರು ಒಬ್ಬರನ್ನ ಕೂರಿಸಿದ್ರ, ಅವ್ರು ಒಂದೊಂದ್ ಮೀಟರ್ ಬಿಲ್ ಮಾಡ
ಅರ್ಧ ಗಂಟೆ ಬೇಕು, ಇನ್ನೊಬ್ರು ಬೇಕಲ್ಲಿ.
ನಾನು ಇವಾಗ ಮಾತಾಡ್ತೀನಿ ಸರ್, ಇಲ್ಲೇ ಬೇರೆ ಕಡೆ ಜಾಗ ತಗೊಂಡು ಇಬ್ರನ್ನ ಕೊಡಕ್ಕೆ
ಜಾಸ್ತಿ ರಿಕ್ವೈರ್ಮೆಂಟ್ ಇದೆ. ಏನ್ ಮಾಡಿದಾರೆ? ಬೇರೆ ಕೆಲಸ ಬಿಟ್ಬಿಟ್ಟು ಒಂದೊಂದು ಎರಡೆರಡು ಅವರ್ ಕಾಯ್ಬೇಕಿಲ್ಲ ನಾವು. ನಾವು ಅವ್ರನ್ನ ಬಯಕಾಗಲ್ಲ, ಅವ್ರೊಬ್ರು ಎಷ್ಟು ಕೆಲಸ ಮಾಡಕ್ಕಾಗಲ್ಲ.
ನೀವು ಹೇಳಿ.
ನಾನು ಇವಾಗ ಒಂದೇ ಸರ್ ಕೇಳೋದು, ಇನ್ನೊಂದು ವಾರ
ಒಂದ್ ನಿಮಿಷ ಜಗದೀಶ್ ಅವ್ರೆ.
1000 ರೂಪಾಯಿ ಸಿಂಗಲ್ ಫೇಸ್ ತಗೊಂತಾ ಇದ್ರಿ, 900 ಚಿಲ್ಲರೆ. ಈಗ 4800. ಎಷ್ಟು ಟೈಮ್? ನಾಲ್ಕು ಟೈಮ್ ಜಾಸ್ತಿ ಆಯ್ತಾ? ಆಗಿ ನಾವು ವೆಯ್ಟ್ ಮಾಡ್ಬೇಕಾ?
ನೀವು ಕೇಳ್ತಾರ ಕ್ವಶನ್ ಕರೆಕ್ಟ್ ಆಗಿದೆ ಸರ್.
ಈ ಸಿಂಗಲ್ ತ್ರೀ ಫೇಸ್ ಮೀಟ್ರ್ 2,500 ಇತ್ತು.
ಹೇಳ್ಬಿಟ್ಟು ಏನೋ ನೋಡ್ರಿ ನೋಡ್ರಿ ಫೋನ್ಗಳು ಹಾಕ್ತಾರೆ.
ಗೋವಿಂದ ರೆಡ್ಡಿ,
GPS location ಕಳ್ಸಿದ್ದೆ, ಮೀಟರ್ ಬಿಲ್ ಕಳ್ಸಿ ಇನ್ಸ್ಟಾಲ್ ಮಾಡ್ಕೊಬನ್ನಿ ಅಂತಂದ್ರೆ ಇವ್ರು ನನಗೆ ಕನ್ಸ್ಯೂಮರ್ ಹತ್ರ ಹೋಗೋದು.
ಯಾಕೆ ಕೇಳ್ತಾರೆ?
ಏ.
ಅಲ್ವಾ?
ಇವಾಗ ನೀನು ಹೋಗಿರೋದು ನಾನು ಪ್ರೂಫ್ ಸಮೇತ ಕೊಡ್ಲಾ? ನೀನು ಹೋಗಿ ಇನ್ಸ್ಟಾಲ್ ಮಾಡಿ ಬಂದಿರೋದಾಗಲಿ ಅಮೌಂಟ್ ಎಲ್ಲಿ ತಗೋ ಬಂದಿರೋದು? ನಿಮ್ಮನ್ನ ಯಾವನೇ ಹೇಳ್ತಾನೆ ಕನ್ಸ್ಯೂಮರ್ ಅಮೌಂಟ್ ಕೇಳಿ ಅಂತ?
ಮೊನ್ನೆ ನಾನು ಮೊನ್ನೆ
ನನ್ನನ್ನೇ ಕೇಳಿದ್ಯಾ ನೀನು? ನಾನೇ ಇದ್ದೀನಿ, ನನಗೆ ನೀನು ಫೋನ್ ಕಾಲ್ ಕೇಳಿಸ್ತಾ ಇವರಲ್ವಾ? ಯಾರೋ ಇನ್ನೊಬ್ಬ ಕಾಲ್ ಮಾಡೋದು.
ಏ ದೇವರಾಜು, ಅಲ್ಲೆಲ್ಲ ಅವ್ರ ಹತ್ರ, ಲೇಬರ್ ಹತ್ರ ಮಾತಾಡೋಕೆ ನಮ್ಗೆ ಅವಶ್ಯಕತೆ ಇಲ್ಲ.
ಅಲ್ಲ, ನಾನೇ ಅಂತ ಅದಕ್ಕೆ ಕೇಳ್ತಾ
ಅಣ್ಣ, ನಾವು ಲೇಬರ್ ಅಣ್ಣ, ನಾವೇನ್ ರಾಜಕೀಯವರಲ್ಲ, ನಾವು
ನೀವು ಹೇಳಗಡೆ ಕೇಳ್ರಿ.
ಅಲ್ರಿ, ರಾಜಶ್ರೀ ನೀವಲ್ವಾ ಹಂಗಾದ್ರೆ?
ರಾಜಶ್ರೀ ಎಂಪ್ಲಾಯೀಸ್.
ಮತ್ತೆ ನೀವು ಎಂಪ್ಲಾಯ್ ಅಲ್ಲ ಅಂತ ಹೇಳ್ತಾ ಇದ್ದೀರಾ ಮತ್ತೆ?
ರಾಜಶ್ರೀ ಎಂಪ್ಲಾಯೀಸ್.
ಮತ್ತೆ ನೀವು ಉತ್ತರ ಕೊಡಿ. ಇವಾಗ ಏನ್ ಕಾಂಟ್ರಾಕ್ಟರ್ ಹೇಳ್ತಾರ, ಅದಕ್ಕೆ ಉತ್ತರ ಕೊಡಿ ನೀವು.
ಇನ್ನೊಬ್ರು ನಿಮ್ಮ ಮೇಲೆ ಯಾರಿದ್ದಾರೆ ಹೇಳಿ. ಇನ್ಚಾರ್ಜ್, ಬೆಂಗಳೂರಿಗೆ ಇನ್ಚಾರ್ಜ್, ಅವ್ರ ಹತ್ರ ಹೋಗ್ತೀವಿ.
ಅವ್ರನ್ನ ಕರ್ಸಿಲ್ಲ ಅಂದ್ರೆ ಇವಾಗ ನೀವಲ್ವಲ್ಲ?
Nimma Vaani, ಇದು ಕನ್ನಡಿಗನ ಧ್ವನಿ.